ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ಈ ದಿನ ಶಿಕ್ಷಕರ ದಿನಾಚರಣೆ ಅದ್ದೂರಿಯಾಗಿ ಆಚರಣೆ ಮಾಡಿದ್ದಾರೆ. ಎಲ್ಲ ಹಿರಿಯರು ಬಂದು ಯಶಸ್ವಿ ಮಟ್ಟದಲ್ಲಿ ನಡೆಸಿದ್ದೀರಾ. ಒಂದು ಶಿಕ್ಷಕರ ದಿನಾಚರಣೆ ಬಗ್ಗೆ ತಾವು ಹೇಳಿ ಸರ್.
ಎಲ್ಲರಿಗೂ ನಮಸ್ಕಾರ. ನಾನು ಸೈಯದ್ ಫಯಾಜ್ ಅಹಮದ್ ಅಂತ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮೊರಬ, ನವಲಗುಂದ ತಾಲೂಕು, ಧಾರವಾಡ ಜಿಲ್ಲೆಯಲ್ಲಿ ನಾನು ಪ್ರಾಚಾರ್ಯರಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದೇನೆ. ಬಹುಶಃ ಪ್ರದೇಶ ಕಾಂಗ್ರೆಸ್ ಸಮಿತಿಯವರು, ಶಿಕ್ಷಣ ಘಟಕದವರು ಇವತ್ತು ಎಲ್ಲ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲೆಯಿಂದ ಎಂಟೆಂಟು ಹತ್ತತ್ತು ಉತ್ತಮ ಶಿಕ್ಷಕರನ್ನ ಇವತ್ತು ಆಯ್ಕೆ ಮಾಡಿ ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ. ಇದಕ್ಕೆ ನಾನು ಅವರಿಗೆ ಆಭಾರಿಯಾಗಿರುತ್ತೇನೆ. ಯಾಕಂದ್ರೆ ನೃಪತ್ವಂಚ ನೈವತ್ತು ನೃಪತ್ವಂಚ ವಿದ್ವತ್ತಂಚ ನೈವ ತುಲಂ ಕದಾಚನ, ಸ್ವದೇಶೇ ಪೂಜ್ಯತೆ ರಾಜ ವಿದ್ವಾನ್ ಸರ್ವತ್ರ ಪೂಜ್ಯತೆ ಅಂತ ಹೇಳ್ತಾರೆ. ಏನಂದ್ರೆ ವಿದ್ವಾಂಸರಿಗೆ ಇರುವಂತ ಗೌರವ ಬಹುಶಃ ನಮ್ಮ ಸಮಾಜ ಬಹಳಷ್ಟು ಗೌರವದಿಂದ ಇವತ್ತು ಕಾಣ್ತಾ ಇದೆ. ಹಾಗೆ ಶಿಕ್ಷಕರನ್ನ ನಮ್ಮ ಸಮಾಜ ಇವತ್ತು ಬಹಳ ಗೌರವಯುತವಾಗಿ ಕಾಣ್ತಾ ಇದೆ. ಆ ಒಂದು ಏನು ಪ್ರದೇಶ ಕಾಂಗ್ರೆಸ್ ಸಮಿತಿಯವರು, ಶಿಕ್ಷಕ ಘಟಕದವರು ಏನು ಸನ್ಮಾನ ಮಾಡಿ ಎಲ್ಲಾ ಶಿಕ್ಷಕರಿಗೆ ಒಂದು ಗೌರವವನ್ನ ಹೆಚ್ಚಿಸಿದ್ದಾರೆ. ಅದಕ್ಕೆ ನಾನು ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ. ನನಗೆ ಸಿಕ್ಕಂತ ಈ ಒಂದು ಪ್ರಶಸ್ತಿ ನನ್ನ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮೊರಬ ಗ್ರಾಮದ ಎಲ್ಲಾ ಗುರು ಹಿರಿಯರು, ನಮ್ಮ CBC ಕಮಿಟಿಯವರು ಮತ್ತು ನನ್ನ ಎಲ್ಲಾ ಸಹೋದ್ಯೋಗಿ ಮಿತ್ರರು ಮತ್ತು ನನ್ನ ಎಲ್ಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಇದು ಸಂದ ಪ್ರಶಸ್ತಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಸರ್, ತಾವು ಹಿರಿಯರು, ಹಿರಿಯ ಶಿಕ್ಷಕರು. ಈಗ ನಾವು ಏನ್ ಯೂತ್ ಅನ್ಕೊಂಡಿದೀವೋ ಮತ್ತೆ ವಿದ್ಯಾರ್ಥಿಗಳು ಅದೇ ಮಾತುಗಳು ಹಾಗೂ ಎವರ್ಗ್ರೀನ್ ಸರ್. ಇನ್ನು ಮುಂದಿನ ದಿನಗಳಲ್ಲಿ ಈ ಸೃಷ್ಟಿ ಇರೋ ತನಕ ಎವರ್ಗ್ರೀನ್ ಮಾತುಗಳು. Student life is golden life ಅಂದ್ರೆ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಪುಸ್ತಕದ ಸಂಸ್ಕೃತಿ ಕಡಿಮೆ ಆಗಿ ಇದೆಲ್ಲ ಮೊಬೈಲು, ಚಾಟಿಂಗು, ಅದು ಇದು ಎಲ್ಲೆಲ್ಲ ಹೋಗ್ತಾ ಇದ್ದಾರೆ. ನಾವು ಹಿರಿಯರು ಒಂದು ಆಶೀರ್ವಾದ, ಒಂದು ಮಾರ್ಗದರ್ಶನ ಕೊಡಿ ಸರ್.
ಖಂಡಿತ ಸರ್. ಇವಾಗ ಏನಾಗಿದೆ, ಮೊಬೈಲ್ ಹಾವಳಿ, ಮೊಬೈಲ್ ಇಂದ ಆಗ್ತಾ ಇರುವಂತ ಹಾವಳಿ ಬಹಳ ಆಗ್ತಾ ಇದೆ. ಈಗ ಅವಾಂತರ ಆಗ್ತಾ ಇದೆ. ಯಾಕಂದ್ರೆ ಮೊಬೈಲ್ ಗೀಳಿಗೆ ಇವತ್ತು ಮಕ್ಕಳು ಬೀಳ್ತಾ ಇದ್ದಾರೆ. ಯಾವ ತರ ಒಂದು ಚಟಕ್ಕೆ ದಾಸರಾಗ್ತಾ ಇದ್ದಾರೋ ಹಾಗೆ ಮೊಬೈಲ್ ಚಟಕ್ಕೆ ಇವತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ದಾಸರಾಗ್ತಾ ಇದ್ದಾರೆ. ನಾ ಎಲ್ಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹೇಳೋದೇನಂದ್ರೆ, ಹಂಸಃ ಶ್ವೇತಃ ಬಕಃ ಶ್ವೇತಃ ಕೋ ಭೇದಃ ನೀರಕ್ಷೀರ ವಿವೇಕೇ ತು ಹಂಸೋ ಹಂಸಃ ಬಕೋ ಬಕಃ. ಇದರ ಅರ್ಥ ಏನಂದ್ರೆ, ಹಂಸ ಪಕ್ಷಿ ಬೆಳ್ಳಗಿದೆ, ಬಕ ಪಕ್ಷಿ ಸಹಿತ ಬೆಳ್ಳಗಿದೆ. ಆದ್ರೆ ನೀರು ಮತ್ತೆ ಹಾಲು ಸೇರಿಸಿ ಹಂಸ ಪಕ್ಷಿ ಕೊಟ್ರೆ ಅದು ಹಾಲನ್ನ ಮಾತ್ರ ಸ್ವೀಕಾರ ಮಾಡ್ತಾ ಇದೆ, ನೀರನ್ನ ಸ್ವೀಕಾರ ಮಾಡೋದಿಲ್ಲ. ಮೊಬೈಲ್ ನಲ್ಲಿ ಒಳ್ಳೇದು ಇದೆ ಮತ್ತು ಕೆಟ್ಟದ್ದು ಇದೆ. ನಾ ಎಲ್ಲಾ ವಿದ್ಯಾರ್ಥಿ ಮಿತ್ರರಿಗೆ ಇವತ್ತು ಕೇಳ್ಕೊಳ್ಳೋದೇನಂದ್ರೆ, ಮೊಬೈಲ್ ನಲ್ಲಿ ಇರುವಂತ ಒಳ್ಳೆ ಅಂಶಗಳನ್ನ ನೀವು ತೆಗೆದುಕೊಂಡು ಕೆಟ್ಟ ಅಂಶಗಳನ್ನ ಬಿಟ್ಟು ಒಳ್ಳೆ ನಾಗರಿಕರಾಗಿ ಅಂತ ಈ ಸಂದರ್ಭದಲ್ಲಿ ನಾನು ಸಂದೇಶವನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಸರ್.
ಮತ್ತೊಂದು ಕಡೆ ಪ್ರಶ್ನೆ ಇದೆ. ಈ ಪ್ರಶ್ನೆ ಕೇಳೋದು ಏನಿಲ್ಲ, ತಾವು ಶಿಕ್ಷಕರು, ಹಿರಿಯರು ಸರ್. ಇಷ್ಟು ಜನರಿಗೆ ಶಿಕ್ಷಕರು ತಮಗೆ ಒಂದು ಪ್ರಶಸ್ತಿ ಬಂದಿದೆ. ಈ ಪ್ರಶಸ್ತಿ ಬಗ್ಗೆ ತಾವೇಳಿ ಸರ್.
ಸರ್, ಇದು ಈ ಪ್ರಶಸ್ತಿ ಬಂದಿರೋ ನನ್ಗಲ್ಲ, ನನ್ನ ವಿದ್ಯಾರ್ಥಿಗಳಿಗೆ, ನನ್ನ ಸಹೋದ್ಯೋಗಿ ಮಿತ್ರರಿಗೆ, ನನ್ನ ಇಲಾಖೆಗೆ, ನನ್ನ ಜಿಲ್ಲೆಯ ಉಪನಿರ್ದೇಶಕರಾದಂತ ಡಾಕ್ಟರ್ ತೇಜಸ್ವಿನಿ ನಾರಾಯಣ್ಕರ್ ಮೇಡಮ್ ಅವರಿಗೆ ಈ ಪ್ರಶಸ್ತಿ ಸಲ್ಲಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಸರ್.